ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಅಮಾಯಕ ಮುಗ್ಧ ಜನರ ಮೇಲೆ ರಾಜಾರೋಷವಾಗಿ ಮಧ್ಯಾಹ್ನ ಹೋಗಿ ಶೂಟೌಟ್ ಮಾಡ್ತಾರೆ, ಗುಂಡಲ್ಲಿ ಅವ್ರಿಗೆ ಗುಂಡಿಕ್ತಾರೆ ಅಂದರೆ
4 ಜನ ಸಕ್ರಿಯ BJP ಕಾರ್ಯಕರ್ತರು.
ಅದಕ್ಕೆ ನಾನು ಶಾಸಕನಿದ್ದಾಗ, ಚುನಾಯಿತ ಪ್ರತಿನಿಧಿ ಅಲ್ಲಿದ್ದಾಗ ಚಿಕ್ಕಬಳ್ಳಾಪುರದಲ್ಲಿ, ಅದು ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತದೆ, 10 ವರ್ಷಗಳ ಕಾಲ ನಾನು ಅದನ್ನು ನಿಲ್ಲಿಸಿದೆ.
21ರಲ್ಲಿ ಮೈನ್ಸ್ ಡಿಪಾರ್ಟ್ಮೆಂಟವರು ಅಕ್ಟೋಬರ್ ತಿಂಗಳಲ್ಲಿ ಮೈನ್ಸ್ಗೆ ಪರ್ಮಿಷನ್ ಕೊಡ್ತಾರೆ. 21ರಲ್ಲಿ ಸರ್ಕಾರ ಇದ್ದಿದ್ದು BJP. ಆವತ್ತು ಇಲ್ಲಿ ಶಾಸಕರಾಗಿದ್ದವರು ಇವತ್ತು ಸಂಸದರಾಗಿದ್ದಾರೆ.
ಈಗಿರ್ತಕ್ಕಂಥ ಯಾವ ವ್ಯಕ್ತಿ ಆ ಊರಿಗೆ ಹೋಗಿ ಭಾಷಣ ಮಾಡಿ ಸಿನಿಮಾ ಡೈಲಾಗ್ ಹೊಡೆದು ಯಾವುದೇ ಕಾರಣಕ್ಕೂ ಇಲ್ಲಿ ಗಣಿಗಾರಿಕೆಯನ್ನು ನಾನು ತರದಿಲ್ಲ, ಮಾಡೋಕ್ಕೆ ಬಿಡೋದಿಲ್ಲ ಅಂತ ಹೇಳಿದಂಥ ಪ್ರತಿನಿಧಿ ಇವತ್ತು ಏನು ಮಾಡಿದ್ದಾರೆ, ಎಷ್ಟು ಹಣಕ್ಕೆ ಮಾರ್ಕೊಂಡಿದ್ದಾರೆ ಅವ್ರನ್ನವರು.
ನಾನು ಗೆದ್ದಿದ ತಕ್ಷಣ ನಾನು ಆ ಊರಿಗೆ ಹೋದಾಗ ಅಣ್ಣ ಈ ಕ್ರಷರ್ ಓಪನ್ ಮಾಡೋಕ್ಕೆ ಬಿಡಬಾರ್ದು ಅಂದರು. ನಾನು ಮಾತು ಕೊಟ್ಟಿದ್ದೆ, ನಾನು ಯಾವುದೇ ಕಾರಣಕ್ಕೆ ಆ ಕ್ರಷರ್ ಓಪನ್ ಮಾಡೋಕ್ಕೆ ನಾನು ಕಳೆದ 1.5 ವರ್ಷದಿಂದ ಬಿಟ್ಟಿರಲಿಲ್ಲ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನನಗೆ 50 ವರ್ಷ ಆಯಿತು. 50 ವರ್ಷದಲ್ಲಿ ಯಾವತ್ತೂ ಕೂಡ ಬಂದೂಕನ್ನು ಹಿಡಿದು ಶೂಟೌಟ್ ಮಾಡಿರ್ತಕ್ಕಂಥ ಪ್ರಕರಣ ನಾನು ಕೇಳೂ ಇಲ್ಲ, ನೋಡೂ ಇಲ್ಲ.
ಶೂಟೌಟ್ ಮಾಡಿದ್ದಾರೆ, 4 ಜನ ಅರೆಸ್ಟ್ ಮಾಡಿದ್ದೀವಿ. ತಮಗೆ ಗೊತ್ತಿರಬೇಕು, 4 ಜನ ಸಕ್ರಿಯ BJP ಕಾರ್ಯಕರ್ತರು.
ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಗಂಭೀರವಾಗಿರ್ತಕ್ಕಂಥ ಒಂದು ಕ್ರಮ ಆಗಬೇಕು, ಕಾನೂನು ರೀತಿ ಕ್ರಮ ಆಗಬೇಕು.
ಆ ಸಕಲೇಶು BJP ಕಾರ್ಯಕರ್ತ, ಮಾನ್ಯ ಸಂಸದರಿಗೆ ಮನೆ ಮನೆಗೆ ಹೋಗಿ ಕ್ಯಾನ್ವಾಸ್ ಮಾಡಿದವನು.
ಅಲ್ಲಿ ಜಿಲ್ಲಾಡಳಿತ ಇದೆ, ಜಿಲ್ಲಾಧಿಕಾರಿಗಳು ನಮಸ್ಕಾರ ಮಾಡಬೇಕು ಅವ್ರಿಗೆ. ಪೊಲೀಸಿಂಗ್ ಸತ್ತೋಗಿದೆ, DC ಯಾವುದಕ್ಕೆ ಬೇಕಾದರೂ ಸೈನ್ ಮಾಡ್ತಾರೆ, ಹಣ ಕೊಡ್ಬೇಕಷ್ಟೇ ಅವ್ರಿಗೆ.
ನಿನ್ನೆ DC ಅವ್ರಿಗೆ ಹೇಳಿ ಆ ಆರ್ಡರ್ ಕ್ಯಾನ್ಸಲ್ ಮಾಡಿಸಿದ್ದೀನಿ. ನಾನು ಜನತೆಗೆ ಹೇಳಿದ್ದೀನಿ, ಆ ಮಾತು ಪ್ರಕಾರ ಇವತ್ತು ನಿಂತ್ಕೊಂಡಿದ್ದೀನಿ.
ಅಲ್ಲಿ ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ಮಾಡಬಾರ್ದು ಅಂತೇಳಿ ಅನೇಕ ವರ್ಷಗಳ ಅವರ ಒಂದು ಪ್ರಯತ್ನ, ಹೋರಾಟ.
ದಮ್ಮು ಧೈರ್ಯ ಇಲ್ಲ ಅಂದರೆ 1 ಅವರಲ್ಲಿ ಯಾವನೂ ಆರ್ಡರ್ ಕ್ಯಾನ್ಸಲ್ ಮಾಡ್ಸೋಕ್ಕಾಗಲ್ಲ. ನಾನು ಮಾಡಿಸಿದ್ದೀನಿ. 2021ರಲ್ಲಿ ಹೆಬ್ಬಾಳದ MLA, BJPಯ ಆವತ್ತಿನ MLC, ಆವತ್ತು ಅವ್ರು MLC ಆಗಿರ್ತಾರೆ, BJPಯ MLC YA Narayana ಸ್ವಾಮಿಯವರು ಕ್ರಷರ್ಗೆ ಲೈಸೆನ್ಸ್ಗೆ ಅಪ್ಲೈ ಮಾಡ್ತಾರೆ. 21ರಲ್ಲಿ ಮೈನ್ಸ್ ಡಿಪಾರ್ಟ್ಮೆಂಟವರು ಅಕ್ಟೋಬರ್ ತಿಂಗಳಲ್ಲಿ ಮೈನ್ಸ್ಗೆ ಪರ್ಮಿಷನ್ ಕೊಡ್ತಾರೆ. 21ರಲ್ಲಿ ಸರ್ಕಾರ ಇದ್ದಿದ್ದು BJP. ಆವತ್ತು ಇಲ್ಲಿ ಶಾಸಕರಾಗಿದ್ದವರು ಇವತ್ತು ಸಂಸದರಾಗಿದ್ದಾರೆ. ಆವತ್ತು ಅದು ತಗೊಂಡಿದ್ದು BJP MLC ಅವರು. ಇದು ಮೊದಲ ಸ್ಟೇಜ್. ನಾನು ಗೆದ್ದಿದ ತಕ್ಷಣ ನಾನು ಆ ಊರಿಗೆ ಹೋದಾಗ ಅಣ್ಣ ಈ ಕ್ರಷರ್ ಓಪನ್ ಮಾಡೋಕ್ಕೆ ಬಿಡಬಾರ್ದು ಅಂದರು. ನಾನು ಮಾತು ಕೊಟ್ಟಿದ್ದೆ, ನಾನು ಯಾವುದೇ ಕಾರಣಕ್ಕೆ ಆ ಕ್ರಷರ್ ಓಪನ್ ಮಾಡೋಕ್ಕೆ ನಾನು ಕಳೆದ 1.5 ವರ್ಷದಿಂದ ಬಿಟ್ಟಿರಲಿಲ್ಲ. ಆದರೆ ಆವತ್ತಿನ ಶಾಸಕರು ನಂತರ ಸಂಸದರಾಗ್ತಾರೆ. ಅಲ್ಲಿ ನಾವು ರಸ್ತೆಗೆ ಅವಕಾಶ ಕೊಡೋದೇ ಇಲ್ಲ.
ಇವ್ರೇನು ಮಾಡ್ತಾರೆ, ಕ್ರಷರು ಸಂಬಂಧಪಟ್ಟವರು ಒಂದು 20 ಜನ ರೈತರ ಹತ್ರ ಹೋಗಿ DCಗೆ ಅರ್ಜಿ ಕೊಡಿಸ್ತಾರೆ. ಏನಂತ, ನಮ್ಮ ತೋಟಗಳಿಗೆ ರಸ್ತೆ ಮಾಡಿಕೊಡಿ ಅಂತ 20 ಜನ ರೈತರು ಹೋಗಿ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟಾಗ ಈಗ ಒಂದು 20 ಜನ ರೈತರು ಬಂದು ಸೈನ್ ಹಾಕ್ಬಿಟ್ಟು ಅರ್ಜಿ ಕೊಟ್ಟು ನಮ್ಮ ತೋಟಕ್ಕೆ ದಾರಿ ಕೊಡಿ ಅಂದರೆ ಸರ್ಕಾರದ ಕರ್ತವ್ಯ. ಆವಾಗ DC ಅವ್ರು ಏನು ಮಾಡ್ತಾರೆ, 20 ಜನ ರೈತರಿಗೆ ಸರ್ಕಾರಕ್ಕೆ ದಾರಿ ಬೇಕು ಅಂತ ACಯಿಂದ ಮನವಿ ತಗೊಂಡು ಆ ರೈತರಿಗೆ ಅನುಕೂಲ ಆಗಲಿ ಅಂತ ಆರ್ಡರ್ ಮಾಡಕ್ಕೆ ಹೋಗ್ತಾರೆ. ಆವಾಗ ಏನಾಗ್ತಾರೆ, ಅದರಲ್ಲಿ ಒಬ್ಬ ರೈತರು ಬಂದ್ಬಿಟ್ಟು ಸರ್ ಸರ್ ಸೈನ್ ನಾನು ಹಾಕಿಲ್ಲ, ಯಾರೋ ಕ್ರಷರ್ ಅವರು ನನ್ನ ಹೆಸರಲ್ಲಿ ಸೈನ್ ಹಾಕ್ಸ್ಬಿಟ್ಟಿದ್ದಾರೆ, ನನಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಆವಾಗ ಏನಾಗುತ್ತೆ, 20 ಜನ ರೈತರ ಹೆಸರಲ್ಲಿ ಬಂದು ಅವ್ರು ರಸ್ತೆಗೆ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋದು. ಅಲ್ಲಿ ರಸ್ತೆ ಕೂಡ ನಾವು ಕ್ರಷರ್ ಕೊಟ್ಟಿಲ್ಲ, ರೈತರಿಗೆ ಇದು ಮಾಡಿರೋದು ಒಂದು. ನೆಕ್ಸ್ಟು ರೈತರಿಗೆ ನಾವು ಯಾವಾಗ ಅದು ಕೊಡ್ತೀವೋ, ಈಗ ಮೊನ್ನೆ ಶೂಟೌಟ್ ಆಗುತ್ತೆ. ಶೂಟೌಟ್ ಆದಾಗ ಮೊನ್ನೆ ಕೂಡ ನಾವು ರಸ್ತೆ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ. ಕಾನೂನು ರೀತಿ ಅವ್ರೇನು ಪೊಲೀಸ್ ಪ್ರೊಟೆಕ್ಷನ್ ಏನು ತೊಗೊಂಡೋಗಿಲ್ಲ. ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡು ಹೋಗದೆ ಇರೋದ್ರಿಂದ ಅವ್ರು ಹೋಗಿದ್ದಾರೆ, ಏಕಾಏಕಿ ಶೂಟೌಟ್ ಮಾಡಿದ್ದಾರೆ. ಶೂಟೌಟ್ ಮಾಡಿದ್ದಾರೆ, 4 ಜನ ಅರೆಸ್ಟ್ ಮಾಡಿದ್ದೀವಿ. ತಮಗೆ ಗೊತ್ತಿರಬೇಕು, 4 ಜನ ಸಕ್ರಿಯ BJP ಕಾರ್ಯಕರ್ತರು. ಒಂದು ಆ ಸಕಲೇಶು BJP ಕಾರ್ಯಕರ್ತ, MLC ಎಲೆಕ್ಷನಲ್ಲಿ ನಾರಾಯಣ ಸ್ವಾಮಿ ಅವ್ರ ಜೊತೆ ಚಿಕ್ಕಬಳ್ಳಾಪುರದಲ್ಲಿ ಕ್ಯಾನ್ವಾಸ್ ಮಾಡಿದವನು, ಮಾನ್ಯ ಸಂಸದರಿಗೆ ಮನೆ ಮನೆಗೆ ಹೋಗಿ ಕ್ಯಾನ್ವಾಸ್ ಮಾಡಿದವನು ಮೊದಲನೇದು. ಎರಡನೇದು, ಚಿಕ್ಕಬಳ್ಳಾಪುರದ 13ನೇ ವಾರ್ಡಲ್ಲಿ BJP ಅಭ್ಯರ್ಥಿಯಾಗಿದ್ದರು ಒಬ್ಬರು ಲೇಡಿ, ಅವರ ಮಗ ಸಾಗರು, ಆ ಹುಡ್ಗನು BJP ಅಭ್ಯರ್ಥಿ. ಇವ್ರು 4 ಜನ ಏನು ಮಾಡ್ತಾರೆ, ಇವ್ರು ಬಂದು ಡೈರೆಕ್ಟಾಗಿ ಶೂಟೌಟ್ ಮಾಡ್ತಾರೆ. 4 ಜನ ಅರೆಸ್ಟ್ ಮಾಡಿದ್ವಿ. ಇನ್ನು ಯಾರ್ಯಾರನ್ನ ಅರೆಸ್ಟ್ ಮಾಡಬೇಕು ಮಾಡ್ತೀವಿ. ನಿನ್ನೆ DC ಅವ್ರಿಗೆ ಹೇಳಿ ಆ ಆರ್ಡರ್ ಕ್ಯಾನ್ಸಲ್ ಮಾಡಿಸಿದ್ದೀನಿ. ನಾನು ಜನತೆಗೆ ಹೇಳಿದ್ದೀನಿ, ಆ ಮಾತು ಪ್ರಕಾರ ಇವತ್ತು ನಿಂತ್ಕೊಂಡಿದ್ದೀನಿ. ದಮ್ಮು ಧೈರ್ಯ ಇಲ್ಲ ಅಂದರೆ 1 ಅವರಲ್ಲಿ ಯಾವನು ಆರ್ಡರ್ ಕ್ಯಾನ್ಸಲ್ ಮಾಡ್ಸೋಕ್ಕಾಗಲ್ಲ, ನಾನು ಮಾಡಿಸಿದ್ದೀನಿ. ಇವತ್ತು 2021ರಲ್ಲಿ ಹೆಬ್ಬಾಳದ MLA, BJPಯ ಆವತ್ತಿನ MLC, ಆವತ್ತವ್ರು MLC ಆಗಿರ್ತಾರೆ, BJPಯ MLC YA Narayana ಸ್ವಾಮಿ ಅವರು ಕ್ರಷರ್ಗೆ ಲೈಸೆನ್ಸ್ಗೆ ಅಪ್ಲೈ ಮಾಡ್ತಾರೆ. 21ರಲ್ಲಿ ಮೈನ್ಸ್ ಡಿಪಾರ್ಟ್ಮೆಂಟವರು ಅಕ್ಟೋಬರ್ ತಿಂಗಳಲ್ಲಿ ಮೈನ್ಸ್ಗೆ ಪರ್ಮಿಷನ್ ಕೊಡ್ತಾರೆ. 21ರಲ್ಲಿ ಸರ್ಕಾರ ಇದ್ದಿದ್ದು BJP, ಆವತ್ತು ಇಲ್ಲಿ ಶಾಸಕರಾಗಿದ್ದವರು ಇವತ್ತು ಸಂಸದರಾಗಿದ್ದಾರೆ. ಆವತ್ತು ಅದು ತಗೊಂಡಿದ್ದು BJP MLC ಅವರು. ಇದು ಮೊದಲ ಸ್ಟೇಜ್. ನಾನು ಗೆದ್ದಿದ ತಕ್ಷಣ ನಾನು ಆ ಊರಿಗೆ ಹೋದಾಗ ಅಣ್ಣ ಈ ಕ್ರಷರ್ ಓಪನ್ ಮಾಡೋಕ್ಕೆ ಬಿಡಬಾರ್ದು ಅಂದರು. ನಾನು ಮಾತು ಕೊಟ್ಟಿದ್ದೆ, ನಾನು ಯಾವುದೇ ಕಾರಣಕ್ಕೆ ಆ ಕ್ರಷರ್ ಓಪನ್ ಮಾಡೋಕ್ಕೆ ನಾನು ಕಳೆದ 1.5 ವರ್ಷದಿಂದ ಬಿಟ್ಟಿರಲಿಲ್ಲ. ಆದರೆ ಆವತ್ತಿನ ಶಾಸಕರು ನಂತರ ಸಂಸದರಾಗ್ತಾರೆ. ಅಲ್ಲಿ ನಾವು ರಸ್ತೆಗೆ ಅವಕಾಶ ಕೊಡೋದೇ ಇಲ್ಲ.
ಇವ್ರೇನು ಮಾಡ್ತಾರೆ, ಕ್ರಷರು ಸಂಬಂಧಪಟ್ಟವರು ಒಂದು 20 ಜನ ರೈತರ ಹತ್ರ ಹೋಗಿ DCಗೆ ಅರ್ಜಿ ಕೊಡಿಸ್ತಾರೆ. ಏನಂತ, ನಮ್ಮ ತೋಟಗಳಿಗೆ ರಸ್ತೆ ಮಾಡಿಕೊಡಿ ಅಂತ 20 ಜನ ರೈತರು ಹೋಗಿ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟಾಗ ಈಗ ಒಂದು 20 ಜನ ರೈತರು ಬಂದು ಸೈನ್ ಹಾಕ್ಬಿಟ್ಟು ಅರ್ಜಿ ಕೊಟ್ಟು ನಮ್ಮ ತೋಟಕ್ಕೆ ದಾರಿ ಕೊಡಿ ಅಂದರೆ ಸರ್ಕಾರದ ಕರ್ತವ್ಯ. ಆವಾಗ DC ಅವ್ರು ಏನು ಮಾಡ್ತಾರೆ, 20 ಜನ ರೈತರಿಗೆ ಸರ್ಕಾರಕ್ಕೆ ದಾರಿ ಬೇಕು ಅಂತ ACಯಿಂದ ಮನವಿ ತಗೊಂಡು ಆ ರೈತರಿಗೆ ಅನುಕೂಲ ಆಗಲಿ ಅಂತ ಆರ್ಡರ್ ಮಾಡಕ್ಕೆ ಹೋಗ್ತಾರೆ. ಆವಾಗ ಏನಾಗ್ತಾರೆ, ಅದರಲ್ಲಿ ಒಬ್ಬ ರೈತರು ಬಂದ್ಬಿಟ್ಟು ಸರ್ ಸರ್ ಸೈನ್ ನಾನು ಹಾಕಿಲ್ಲ, ಯಾರೋ ಕ್ರಷರ್ ಅವರು ನನ್ನ ಹೆಸರಲ್ಲಿ ಸೈನ್ ಹಾಕ್ಸ್ಬಿಟ್ಟಿದ್ದಾರೆ, ನನಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಆವಾಗ ಏನಾಗುತ್ತೆ, 20 ಜನ ರೈತರ ಹೆಸರಲ್ಲಿ ಬಂದು ಅವ್ರ ರಸ್ತೆಗೆ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋದು. ಅಲ್ಲಿ ರಸ್ತೆ ಕೂಡ ನಾವು ಕ್ರಷರ್ ಕೊಟ್ಟಿಲ್ಲ, ರೈತರಿಗೆ ಇದು ಮಾಡಿರೋದು ಒಂದು. ನೆಕ್ಸ್ಟು ರೈತರಿಗೆ ನಾವು ಯಾವಾಗ ಅದು ಕೊಡ್ತೀವೋ, ಈಗ ಮೊನ್ನೆ ಶೂಟೌಟ್ ಆಗುತ್ತೆ. ಶೂಟೌಟ್ ಆದಾಗ ಮೊನ್ನೆ ಕೂಡ ನಾವು ರಸ್ತೆ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ. ಕಾನೂನು ರೀತಿ ಅವ್ರೇನು ಪೊಲೀಸ್ ಪ್ರೊಟೆಕ್ಷನ್ ಏನು ತೊಗೊಂಡೋಗಿಲ್ಲ. ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡು ಹೋಗದೆ ಇರೋದ್ರಿಂದ ಅವ್ರು ಹೋಗಿದ್ದಾರೆ, ಏಕಾಏಕಿ ಶೂಟೌಟ್ ಮಾಡಿದ್ದಾರೆ. ಶೂಟೌಟ್ ಮಾಡಿದ್ದಾರೆ, 4 ಜನ ಅರೆಸ್ಟ್ ಮಾಡಿದ್ದೀವಿ. ತಮಗೆ ಗೊತ್ತಿರಬೇಕು, 4 ಜನ ಸಕ್ರಿಯ BJP ಕಾರ್ಯಕರ್ತರು. ಒಂದು ಆ ಸಕಲೇಶು BJP ಕಾರ್ಯಕರ್ತ, MLC ಎಲೆಕ್ಷನಲ್ಲಿ ನಾರಾಯಣ ಸ್ವಾಮಿ ಅವ್ರ ಜೊತೆ ಚಿಕ್ಕಬಳ್ಳಾಪುರದಲ್ಲಿ ಕ್ಯಾನ್ವಾಸ್ ಮಾಡಿದವನು, ಮಾನ್ಯ ಸಂಸದರಿಗೆ ಮನೆ ಮನೆಗೆ ಹೋಗಿ ಕ್ಯಾನ್ವಾಸ್ ಮಾಡಿದವನು ಮೊದಲನೇದು. ಎರಡನೇದು, ಚಿಕ್ಕಬಳ್ಳಾಪುರದ 13ನೇ ವಾರ್ಡಲ್ಲಿ BJP ಅಭ್ಯರ್ಥಿಯಾಗಿದ್ದರು ಒಬ್ಬರು ಲೇಡಿ, ಅವರ ಮಗ ಸಾಗರು, ಆ ಹುಡ್ಗನು BJP ಅಭ್ಯರ್ಥಿ. ಇವ್ರು 4 ಜನ ಏನು ಮಾಡ್ತಾರೆ, ಇವ್ರು ಬಂದು ಡೈರೆಕ್ಟಾಗಿ ಶೂಟೌಟ್ ಮಾಡ್ತಾರೆ. 4 ಜನ ಅರೆಸ್ಟ್ ಮಾಡಿದ್ದೀವಿ, ಇನ್ನು ಯಾರ್ಯಾರನ್ನ ಅರೆಸ್ಟ್ ಮಾಡಬೇಕು ಮಾಡ್ತೀವಿ. ನಿನ್ನೆ DC ಅವ್ರಿಗೆ ಹೇಳಿ ಆ ಆರ್ಡರ್ ಕ್ಯಾನ್ಸಲ್ ಮಾಡಿಸಿದ್ದೀನಿ. ನಾನು ಜನತೆಗೆ ಹೇಳಿದ್ದೀನಿ, ಆ ಮಾತು ಪ್ರಕಾರ ಇವತ್ತು ನಿಂತ್ಕೊಂಡಿದ್ದೀನಿ. ದಮ್ಮು ಧೈರ್ಯ ಇಲ್ಲ ಅಂದರೆ 1 ಅವರಲ್ಲಿ ಯಾವನು ಆರ್ಡರ್ ಕ್ಯಾನ್ಸಲ್ ಮಾಡ್ಸೋಕ್ಕಾಗಲ್ಲ, ನಾನು ಮಾಡಿಸಿದ್ದೀನಿ.